ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದೇ ಮೊದಲು ನನ್ನ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಮಸಾಲೆ ರೈಸ್ ಮಾಡೋಣ ಅಂತ ಎಷ್ಟು ಮಸಾಲೆನ ತಗೊಂಡಿದ್ದೀನಿ ಅಂದರೆ ಒಂದು ಪೀಸ್ ಚಕ್ಕೆ, ಒಂದು ಲವಂಗ, ಮೆಣಸಿನ್ಕಾಯಿ ಮತ್ತು ಶುಂಠಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಅದೆಲ್ಲ ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಅದನ್ನೆಲ್ಲ ರುಬ್ಕೋಬೇಕು. ಹಾಗಾಗಿ ಇವಾಗ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಕೊಬ್ಬರಿ ಅಂದರೆ ತೆಂಗಿನಕಾಯಿ ಮತ್ತು ಸ್ವಲ್ಪ ಈರುಳ್ಳಿನ ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಇಷ್ಟು ಐಟಮ್ನ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಇಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಹೆಂಗೆ ಹೇಗೆ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಬಾಣಲಿಗೆ ಕಡಲೆ ಬೀಜನ ಹಾಕಿ ಅಂದರೆ ಫ್ರೈ ಮಾಡ್ಕೊತಾ ಇದ್ದೀನಿ. ಆದರೆ ಒಂದೇ ಸತಿಗೆ ಒಗ್ಗರಣೆ ಹಾಕೋದಲ್ಲ, ಇದನ್ನ ಒಗ್ಗರಣೆಗೆ ಸಪ್ರೇಟ್ ಮಾಡ್ಕೋಬೇಕು ಕಡಲೆ ಬೀಜನ. ಹಾಗಾಗಿ ಇವಾಗ ಹುರ್ಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಕಡಲೆ ಬೀಜನ. ನೋಡಿ, ಇವಾಗ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿ. ಅಂದರೆ ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಇದು ಕರಿಬೇವನ್ನ ಹಾಕೋಬೇಕು. ಸಾರಿ, ಅದು ಮೆಣಸಿನ್ಕಾಯಿ ಅಂದ್ಬಿಟ್ಟೆ. ಕರಿಬೇವು ಹಾಕಿದ್ಮೇಲೆ ಇವಾಗ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಇದ್ದರೆ ಸಾಕು. ಅಂದರೆ ಚಟ್ನಿಗೆ ರುಬ್ಕೊಂಡಿದ್ವಲ್ಲ, ಹಾಗಾಗಿ ನಾಲ್ಕು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಎರಡು ಈರುಳ್ಳಿ ಇದ್ದರೆ ಸಾಕು. ಒಂದು ಈರುಳ್ಳಿನ ರುಬ್ಕೊಳ್ಳೋಕ್ಕೆ ಒಂದು ಈರುಳ್ಳಿ ಅಂದರೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಸ್ವಲ್ಪ ಇವಾಗ ಹಾಕಿ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದು ಪೂರ್ತಿ ರೋಸ್ಟ್ ಆದಮೇಲೆ ಇವಾಗ ರುಬ್ಕೊಂಡಿದ್ವಲ್ಲ ಮಸಾಲಾನ ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ರುಬ್ಕೊಂಡಿರೋ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅದರಲ್ಲಿರುತ್ತಲ್ಲ ಎಣ್ಣೆ ಅಂಶ ಎಲ್ಲ ಸೈಡಲ್ಲಿ ಬಿಟ್ಕೋಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ತುಂಬ ಮಿಕ್ಸ್ ಮಾಡಿಕೊಂಡು ಅಂದರೆ ಸೈಡಲ್ಲಿ ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ಸ್ಮೆಲ್ ಇರುತ್ತಲ್ಲ, ಅಂದರೆ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ನೋಡಿ, ಎಣ್ಣೆ ಅಂಶ ಎಲ್ಲ ಸೈಡಲ್ಲಿ ಬಿಟ್ಕೊತಾ ಇದೆ, ನೋಡ್ಬೋದು ನೀವು. ನೋಡಿ, ತಳ ಹಿಡ್ದ ಹಿಡಿಯುತ್ತೆ. ಹಾಗಾಗಿ ಅವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಅಂದರೆ ಅದು ಗಟ್ಟಿ ಥರ ಚಟ್ನಿ ಥರ ಇರುತ್ತಲ್ಲ, ಹಾಗಾಗಿ ಅದು ತಳ ಇಟ್ಕೊಳ್ಳೋ ಚಾನ್ಸಸ್ಸು.
ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಅಂದರೆ ಅದು ಮಸಾಲೆ ಎಲ್ಲ ಬೆಂದಿದೆ. ಇವಾಗ ಅಂದರೆ ಅನ್ನ ಸಪ್ರೇಟ್ ಬೇಯಿಸ್ಕೊಂಡಿದ್ವಲ್ಲ, ಅವಾಗ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆವಾಗಲೇ ನಾವು ಫ್ರೈ ಮಾಡಿಟ್ಕೊಂಡಿದ್ ಇಟ್ಕೊಂಡಿದ್ವಲ್ಲ ಕಡಲೆ ಬೀಜನ, ಅದನ್ನು ಇವಾಗ ಮೇಲ್ಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅದೇ ದಿನ ಚಿತ್ರಾನ್ನ ಅದು ಇದು ತಿಂದೆ ಬೇಜಾರಾಗಿದ್ದರೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಅಂದರೆ ಅಂಗಡಿ ಹತ್ರ ಹೋಗಿದ್ನಲ್ಲ, ಅಲ್ಲಿ ನಾಟಿ ಕೊತ್ತಂಬರಿ ಸೊಪ್ಪವ್ರು ಬಂದಿದ್ದರು. ಎರಡು ಪುಳಿ ತಂದೆ, ಒಂದು ಪುಳಿ ಬಂದು ಹತ್ತು ರೂಪಾಯಿ, ಹಾಗೆ ಎರಡು ಪುಳಿ ತೊಗೊಂಬಂದೆ ಇರಲಿ ಅಂತ. ಹಾಗೆ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಮೊಟ್ಟೆ ಕೂಡ ತಂದಿದ್ದೀನಿ. ನೋಡಿ, ಮೊಟ್ಟೆ ಅಂದರೆ ಮಾಮೂಲಿ ಮಾಡೋ ಥರ ಮೊಟ್ಟೆ ಸಾಂಬಾರಿಗೆ, ಅಂದರೆ ನೀವು ಯಾವ ಥರ ಮಾಡ್ತೀರೋ ನಾನು ಅದೇ ಥರ. ಇವಾಗ ಖಾರ ಎಲ್ಲ ರುಬ್ಕೊಂಡಿದ್ದೀನಿ, ಹಾಗೆ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅಂದರೆ ಅದು ರುಬ್ಕೊಂಡು ಅದೇ ಈರುಳ್ಳಿ ಸಿಪ್ಪೆ ಅದು ಇತ್ತಲ್ಲ, ಅದನ್ನೆಲ್ಲ ಇವಾಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅವಾಗವಾಗ ಗಲೀಜು ಆಗ್ತಾನೆ ಇರುತ್ತೆ, ಅದರಲ್ಲಿ ನೀರು ಬಿದ್ದರೂ ಕೂಡ ಗೊತ್ತಾಗಲ್ಲ, ಟೈಲ್ಸಲ್ಲಿ ಬಂದು ಲಸು ಸೋನಿ ಬೀಳ್ತಾನೆ ಇರ್ತಾರೆ. ಹಾಗಾಗಿ ಅವಾಗವಾಗ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇವಾಗ ಮೊಟ್ಟೆ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಪ್ರತಿ ಸರಿ ಮಾಡಬೇಕಾದ್ರೆ ಮೊಟ್ಟೆ ಸಾಂಬಾರನ್ನ ಬರೀ ಮೊಟ್ಟೆ ಹಾಕಿ ಮಾಡ್ತಿದ್ದೆ, ಆದರೆ ಈ ಸತಿ ಸ್ವಲ್ಪ ಕಡಲೆಬೇಳೆ ನೆನೆ ಹಾಕಿ ಅದನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ಒಂಥರ ಹೊಸ ಟೇಸ್ಟು. ನೀವು ಯಾವ ಥರ ಟ್ರೈ ಮಾಡಿದರೆ ಹೇಳಿ, ಕಮೆಂಟ್ ಮಾಡಿ. ಯಾರಾರ ಈ ಥರ ಅಂದರೆ ಮೊಟ್ಟೆ ಸಾಂಬಾರಿಗೆ ಕಡಲೆಬೇಳೆ ಅದೆಲ್ಲ ಹಾಕಿ ಮಾಡಿದರೆ. ನಾನು ಕೂಡ ಅಂದರೆ ಒಂದು ಎರಡು ಮೂರು ಸತಿ ಆ ಥರ ಮಾಡಿದ್ದೀನಿ, ಟೇಸ್ಟಿಯಾಗಿರುತ್ತಲ್ಲ. ಹಾಗಾಗಿ ಇವಾಗ ನಾನು ಕೂಡ ಕಡಲೆಬೇಳೆ ಹಾಕ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಬೇಯಿಸ್ಬಿಟ್ಟು, ಅಂದರೆ ಎಣ್ಣೆಲೇ ಬೇಯಿಸ್ಕೋಬೇಕು. ಇವಾಗ ಖಾರನ ಹಾಕ್ಕೊತಾ ಇದ್ದೀನಿ. ಎಣ್ಣೆಲಿ ಬೇಯೋದ್ರಿಂದ ಅದು ಬೇಗನೆ ಬೇಯುತ್ತೆ ಕಡಲೆಬೇಳೆ. ಹಾಗಾಗಿ ಎಣ್ಣೆಲಿ ಬೇಯಿಸಾದ್ಮೇಲೆ ಇವಾಗ ರುಬ್ಕೊಂಡಿದ್ನಲ್ಲ ಖಾರ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಒಂದ್ಸತಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನಾವು ಹಾಕ್ಕೋಬೇಕು. ಅಂದರೆ ತುಂಬ ಸಣ್ಣನೂ ಬೇಡ, ಅಂದರೆ ಸ್ವಲ್ಪ ನೀರು ನೀರು ಥರನೂ ಬೇಡ, ಸ್ವಲ್ಪ ಗಟ್ಟಿನೂ ಬೇಡ ಅನ್ನೋರು ನಿಮಗಿಷ್ಟ ಬಂದಿದ್ದಷ್ಟು ನೀರು ಹಾಕ್ಕೋಬೋದು. ನನಗೆ ಇಲ್ಲಿ ಸಾಕು ಅಂತ ಇಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೂ. ಸ್ವಲ್ಪ ಉಪ್ಪಾಕಿ ಇವಾಗ ಮಿಕ್ಸ್ ಮಾಡ್ಕೊಬಿಟ್ಟು, ಅಂದರೆ ಅದು ಕುದಿ ಬರೋ ತನಕ, ಕುದಿ ಬರಲಿ ಅಂತ ಬೇಗ ಇವಾಗ ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಕುದಿ ಬರ್ತಾ ಇದೆ ಸಾಂಬಾರಿಗೆ. ನೋಡಿ, ತುಂಬ ಚೆನ್ನಾಗಿ ಕುದಿಯುತ್ತೆ. ಕಡಲೆಬೇಳೆ ಕೂಡ ಬೇಗ ಬೇ ಅಂದರೆ ಕಡಲೆಬೇಳೆ ಬೇಗನೆ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನೆನಾಕಿದ್ದೆ ನಾನು ಕಡಲೆಬೇಳೆನ, ಹಾಗಾಗಿ ಅದು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಮೊಟ್ಟೆನ ಒಂದೊಂದೇ ಒಟ್ಕೊತಾ ಇದ್ದೀನಿ. ಇಲ್ಲಿ ಒಂಬತ್ತು ಮೊಟ್ಟೆನ ತೊಗೊಂಡಿದ್ದೀನಿ ನಾನು.
ಅಂದರೆ ಒಬ್ಬೊಬ್ರಿಗೆ ಎರಡೆರಡು ಮೊಟ್ಟೆ ಥರ ತೊಗೊಂಡಿದ್ದೀನಿ. ಒಂದೊಂದು ಸತಿ ಏನು ಮಾಡ್ತಾರೆ ಅಂದರೆ ಲಸು ಮತ್ತು ಸೋನಿ ಒಂದ್ಸತಿ ತಿನ್ನಲ್ಲ, ಒಂದೊಂದು ಸತಿ ಇಷ್ಟ ಆಯ್ತು ಅಂದರೆ ಎರಡು ಮೂರು ಹೊತ್ತು ತಿಂದ್ಬಿಡ್ತಾರೆ. ಹಾಗಾಗಿ ಮತ್ತೆ ಇಲ್ಲ ಅನ್ನೋಕ್ಕಾಗಲ್ಲವಲ್ಲ, ಹಾಗಾಗಿ ಒಂಬತ್ತು ಮೊಟ್ಟೆನ ಒಂದೇ ಸತಿ ಒಡೆದಾಕೊಂಡಿದ್ದೀನಿ. ಮೊಟ್ಟೆ ಒಡಬೇಕಾದ್ರೆ ಅದನ್ನು ಸೌಟಲ್ಲಿ ತಿರ್ಗಾಡಿಸ್ಬಾರ್ದು, ಯಾಕಂದರೆ ಹಸಿ ಇರುತ್ತಲ್ಲ ಮೊಟ್ಟೆ, ಅದು ಪೂರ್ತಿ ಇದಾಗ್ಬಿಡುತ್ತೆ. ಹಾಗಾಗಿ ಮೊಟ್ಟೆ ಸೈ ಅಲ್ಲಲ್ಲೇ ಒಡೆದಾಕ್ಬಿಟ್ಟು ಒಂದ್ರ ಮೇಲೆ ಒಂದು ಒಡೆದಾಕ್ಬಾರ್ದು, ಸೈಡಲ್ಲಿ ಜಾಗ ಇರುತ್ತಲ್ಲ ಒಂದು ಸೈಡಲ್ಲೆಲ್ಲ ಒಡೆದಾಕೊಂಡು ಬೇಕು. ಅದು ನಾವು ಸೌಟು ಹಾಕಿದ ತಕ್ಷಣ ಅದು ತಿರುಗಿಸಿದ ತಕ್ಷಣ ಅದು ಮೊಟ್ಟೆ ಎಲ್ಲ ಒಡ್ಕೊಳ್ಳುತ್ತೆ. ಹಾಗಾಗಿ ಅದನ್ನ ಮೊಟ್ಟೆನ ಈ ಥರ ಒಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಬಿಡ್ಬೇಕು. ಅವಾಗ ಮೊಟ್ಟೆ ಅಂತೂ ತುಂಬ ಅಂದರೆ ನಾವು ಬೇಯಿಸಿರ್ತೀವಲ್ಲ ಆ ಥರ ಬಂದಿರುತ್ತೆ. ಇವಾಗ ಎಲ್ಲ ಮೊಟ್ಟೆನ ಒಡೆದಾಕ್ಬಿಟ್ಟು ಮತ್ತೆ ಸ್ವಲ್ಪ ಕುದಿಯೋಕ್ಕೆ ಅಂತ ಅದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡ್ತೀರಾ ಇಲ್ಲ ಬೇರೆ ಥರ ಬೇಯಿಸಿ ಕಟ್ ಮಾಡಿ ಆ ಥರ ಮಾಡ್ತೀರಾ? ನೀವೇ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಇವತ್ತು ಅಂದರೆ ನಮ್ಮ ಗಿಡದಲ್ಲಿ ಫಸ್ಟ್ ಅಂದರೆ ಗಿಡ ಹಾಕಿ ಒಂದು ಮೂರು ವರ್ಷದಕ್ಕೆ ಇವಾಗ ರಾಮಫಲ ಒಂದೇ ಒಂದು ಹಣ್ಣು ಬಿಟ್ಟಿದೆ. ಅದು ನಾನು ಅಕ್ಕಿ ಬಾಕ್ಸಲ್ಲಿ ಹಾಕಿದ್ದೆ, ಅದು ಬೇಗನೆ ಹಣ್ಣಾಗಿತ್ತು. ನೋಡಿ ರಾಮಫಲ ಅಂದರೆ ಇದು ಸೀತಾಫಲ ಅಂತೀವಲ್ಲ ಅದೇ ಇದ್ರದ್ದು ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡಿ ಹೊಸ ಥರ ಟೇಸ್ಟ್ ಇತ್ತು. ಅಂದರೆ ನಾನು ಇದೊಂದು ಎರಡು ಮೂರು ಸತಿ ತಿಂದಿದ್ದೀನಿ ಅಷ್ಟೇ, ಜಾಸ್ತಿ ಏನು ತಿಂದಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಅಷ್ಟೇ, ಮದುವೆ ಆದಮೇಲೆ ಈ ರಾಮಫಲನ ತಿಂದಿದ್ದು, ಅಂದರೆ ಮುಂಚೆ ಎಲ್ಲ ತಿಂದಿರಲಿಲ್ಲ.
ನೋಡಿ ಒಂಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನಾನೇ ಅರ್ಧ ಹೋಳು ತಿಂದೆ, ಶೀತ ಆಗುತ್ತೆ ಅಂತಲೂ ಕೂಡ ನೋಡಲಿಲ್ಲ. ಅಂದರೆ ಈ ಥರ ಸೀತಾಫಲ ಮತ್ತು ರಾಮಫಲ ಈ ಥರ ಹಣ್ಣಾದರೆ ಬೇಗನೆ ಶೀತ ಆಗಿಬಿಡುತ್ತೆ ನನಗಂತೂ. ಆದರೂ ಪರವಾಗಿಲ್ಲ, ಅದು ಟೇಸ್ಟ್ ಚೆನ್ನಾಗಿತ್ತು. ಹಾಗಾಗಿ ಒಂದು ಅರ್ಧ ಹೋಳು ಪೂರ್ತಿ ನಾನೇ ತಿಂದೆ.
ಹಾಗೆ ಇವಾಗ ಅನ್ನ ಮತ್ತು ಸಾಂಬಾರು ಆಗಿತ್ತಲ್ಲ, ಹಾಗೆ ಪಾತ್ರೆ ಎಲ್ಲ ಸ್ವಲ್ಪ ಜೋಡಿಸ್ಕೊಂಡು ಇನ್ನೇನು ಸಾಯಂಕಾಲ ಆಗಲೇ ಏಳುವರೆ ಟೈಮ್ ಆಗ್ತಾ ಬಂತು. ಹಾಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ಬೆಳಗ್ಗೆ ಅನ್ನ ಇತ್ತಲ್ಲ, ಅದನ್ನು ಸ್ವಲ್ಪ ಹಾಗೆ ಕುಕ್ಕರ್ ಇವಾಗ ಮಾಡಿದ್ನಲ್ಲ ಕುಕ್ಕರ್ ಅನ್ನೋದು ಕುಕ್ಕರಲ್ಲಿ ಅದನ್ನು ಹಾಕಿ ಕ್ಲೋಸ್ ಮಾಡಿಬಿಟ್ರೆ ಬೆಳಿಗ್ಗೆ ಅನ್ನ ಕೂಡ ಸ್ವಲ್ಪ ಅದೇ ಬಿಸಿ ಥರ ಇರುತ್ತೆ. ಅಂದರೆ ಬೆಳಗ್ಗೆ ಅನ್ನ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಬಿಸಿ ತಿಂದ್ಬಿಡ್ತೀವಿ, ಅದು ಬೆಳಗ್ಗೆದು ತಣ್ಣಗಿದೆ ಅಂತ ಯಾರೂ ಮುಟ್ಟಲ್ಲ ಶೀತಕ್ಕೆ. ಹಾಗಾಗಿ ಕುಕ್ಕರಲ್ಲಿ ಹಾಕಿ ಕ್ಲೋಸ್ ಮಾಡಿಬಿಟ್ರೆ ಅದು ಕೂಡ ಬಿಸಿಯಾಗಿರುತ್ತೆ ಅಂತ ಕುಕ್ಕರಲ್ಲಿ ಹಾಕಿ ಕ್ಲೋಸ್ ಮಾಡಿ ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಕುದಿಯೋ ಕುದಿಯೋಷ್ಟರಲ್ಲಿ ಬೇರೆ ಬೇರೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಅಂದರೆ ಸಾಂಬಾರು ಕೂಡ ಆಗಿತ್ತು. ಇವಾಗ ನೋಡಿ ಸಾಂಬಾರು ತೋರಿಸ್ತಾ ಇದ್ದೀನಿ. ಎಷ್ಟು ಅಂದರೆ ನಾವು ಹೇಗೆ ಬೇಯಿಸ್ತೀವಲ್ಲ ಸಾ ಅಂದರೆ ಮೊಟ್ಟೆನ ಬೇಯಿಸಿರ್ತೀವಲ್ಲ, ಆಗ ಒಂದೊಂದು ಹೋಳೆ ತುಂಬ ಚೆನ್ನಾಗಿ ಬಂದಿತ್ತು ಮೊಟ್ಟೆ. ಸ್ವಲ್ಪ ಗಟ್ಟಿಯಾಗಿ ಬಿಟ್ಟಿತ್ತು, ಅಂದರೆ ಒನ್ ಟೈಮಿಂಗಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೆ ಸಾಂಬಾರನ್ನ. ನೋಡ್ಬೋದು ಒಂದೊಂದೇ ಮೊಟ್ಟೆ ಹೇಗಿದೆ ಅಂತ. ಹಾಗೆ ಮುದ್ದೆ ಕೂಡ ಮಾಡ್ಕೊಳ್ಳೋಕ್ಕೆ ಅಂದರೆ ಕುದಿ ಬಂತು ಅಷ್ಟರಲ್ಲಿ. ಇವಾಗ ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ.
ಇದು ಸ್ವಲ್ಪ ಚಿಕ್ಕ ಪಾತ್ರೆ ಅಂದರೆ ಜಾಸ್ತಿ ನೀರಿಗೆ ಬಿಟ್ಟಿದ್ದೆ ಅನಿಸುತ್ತೆ. ಮಾಮೂಲಿಗಿಂತ ಒಂದು ಮುದ್ದೆ ಎಕ್ಸ್ಟ್ರಾ ಆಗೋ ಥರ ಇಕ್ಬಿಟ್ಟೆ. ಅದು ಸ್ವಲ್ಪ ಅಂದರೆ ತಿರುಗಿಸೋಕ್ಕೆ ಆಗ್ತಿರ್ಲಿಲ್ಲ ಮುದ್ದೆ ಕೋಲನ್ನ, ಅಷ್ಟು ಇದಾಗ್ಬಿಟ್ಟಿತ್ತು. ಸೈಡಲ್ಲೆಲ್ಲ ಸ್ವಲ್ಪ ಚಲ್ಲೆ ಹೋಗುತ್ತೆ. ಅಂದರೆ ನಾನು ಡೈಲಿ ಯೂಸ್ ಮಾಡೋದು ಇದು ತಪ್ಪಲಿ, ಅಂದರೆ ಇದು ಮತ್ತು ಇನ್ನೊಂದು ತಪ್ಪಲಿ ಇದೆ, ಅದನ್ನು ಪಾತ್ರೆನ ಯೂಸ್ ಮಾಡ್ತೀನಿ. ಎರಡು ಪಾತ್ರೆಯಲ್ಲಿ ಅದೊಂದು ಪಾತ್ರೆ ಇನ್ನೇನು ಬಿಡು ಇದರಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ, ಅಷ್ಟರಲ್ಲಿ ಇದಾಗಿತ್ತು. ಅದು ಬೇರೆ ಉದಯ ಟಿ ವಿಲಿ ಐಫಾ ಉತ್ಸವ ಏನೋ ಅದೇನೋ ನಮ್ಮ ಮಾವ <laughs> ಡ್ಯಾನ್ಸ್ ನೋಡ್ತಾಯಿದ್ರು, ಅದನ್ನ ಹಾಕ್ಕೊಂಡು ಸೋನಿಯಾ ಮತ್ತು ಲಸು ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಅಂದರೆ ಅವ್ರನ್ನ ಯಾಕೆ ತೋರಿಸ್ತಿಲ್ಲ ಅಂದರೆ ಮಕ್ಕಳನ್ನ ಜಾಸ್ತಿ ತೋರಿಸ್ಬಾರ್ದು ಅಂತ ಇಲ್ಲಿ ತೋರಿಸ್ತಾ ಇಲ್ಲ. ಅಂದರೆ ನನಗೊಂದು ಯೂಟ್ಯೂಬಲ್ಲಿ ನಂದೊಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಹಾಗಾಗಿ ಅವ್ರಿಗೆ ಜಾಸ್ತಿ ಇವಾಗ ಈ ನಡುವೆ ಜಾಸ್ತಿ ತೋರಿಸ್ತಾ ಇಲ್ಲ. ಹಾಗೆ ಅದನ್ನ ನೋಡ್ಕೊತ ಅದು ನೋಡೋದು ಆಸೆ, ಹಾಗೆ ಮುದ್ದೆ <laughs> ಮಾಡೋದಾದರೆ ಮುದ್ದೆ ಸ್ವಲ್ಪ ಬೆಂದಿತ್ತಲ್ಲ ಅದನ್ನ ನೋಡೋ ನೋಡೋಣ ಇಲ್ಲ ಮುದ್ದೆ ಮಾಡೋಣ ಅಂತ ಇದಾಗ್ಬಿಟ್ಟಿತ್ತು. ಅಷ್ಟರಲ್ಲಿ ಮುದ್ದೆನ ಬೇಗ ಬೇಗ ಮಾಡ್ಕೊಂಡು ಆಮೇಲೆ ಟಿ ವಿ ನೋಡೋಣ ಅಂದ್ಕೊಂಡು ಇವಾಗ ಮುದ್ದೆನ ಮಾಡ್ತಾ ಇದ್ದೀನಿ. ಈ ಮುದ್ದೆ ಕೋಲಂತೂ ಒಂದೊಂದು ಸತಿ ಜಾರ್ತಾನೆ ಇರುತ್ತೆ, ಯಾಕಂದರೆ ಅದು ಕೆಳಗಡೆ ಟೈಲ್ಸ್ ಇದೆಯಲ್ಲ, ಹಾಗಾಗಿ ಅದು ಜಾರ್ತಾನೆ ಇರುತ್ತೆ. ಹೇಗೋ ಮುದ್ದೆ ಕೋಲಲ್ಲಿ ಕುತ್ಕೊಂಡು ಬೇಗ ಬೇಗ ಮುದ್ದೆನ ಮಾಡಿಕೊಂಡು ಟಿ ವಿ ನೋಡೋಣ, ಐಫಾ ಉತ್ಸವ ತುಂಬ ಚೆನ್ನಾಗಿತ್ತು ಸಾಂಗೆಲ್ಲ, ಹಾಗಾಗಿ ನೋಡೋಣ ಅಂತ ಬೇಗ ಬೇಗ ಮುದ್ದೆನ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಮುದ್ದೆ ಅಂದರೆ ಗ್ಯಾಸಲ್ಲಿ ಮುದ್ದೆ ಮಾಡೋದ್ರಿಂದ ಬೇಗ ತಣ್ಣಗಾಗ್ಬಿಡುತ್ತೆ, ಅಷ್ಟೇ ಬಿಸಿ ಕೂಡ ಇರುತ್ತೆ. ಆದರೆ ಒಲೆಯಲ್ಲಿ ಮತ್ತು ಗ್ಯಾಸಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಲೆಯಲ್ಲಿ ಅಷ್ಟೊಂದು ಕೈ ಎಲ್ಲ ಅಂದರೆ ಕೈಯೆಲ್ಲ ಇದಾಗಲ್ಲ, ಸುಡಲ್ಲ. ಆದರೆ ಗ್ಯಾಸಲ್ಲಿ ಮಾತ್ರ ತುಂಬಾನೇ ಸುಡುತ್ತೆ, ಆದರೆ ಬೇಗ ತಣ್ಣಗಾಗ್ಬಿಡುತ್ತೆ. ಅದೇ ಒಲೆಯಲ್ಲಿ ಮಾಡಿ ನೋಡಿ, ಅದು ಅಷ್ಟೊಂದು ಕೈ ಸುಡಲ್ಲ, ಮತ್ತೆ ಬೇ ಎಷ್ಟೊತ್ತಾದ್ರೂ ಕೂಡ ಮುದ್ದೆ ಹಾಗೆ ಬಿಸಿಯಾಗೇ ಇರುತ್ತೆ. ಅಷ್ಟು ಡಿಫ್ರೆನ್ಸ್ ಇರುತ್ತೆ ಗ್ಯಾಸಲ್ಲಿ ಮತ್ತೆ ನಾವು ಇದ್ರಲ್ಲಿ ಮಾಡೋದಕ್ಕಿಂತ. ನೋಡಿ ಬಿಸಿ ಬಿಸಿ ರಾಗಿ ಮುದ್ದೆ ನಾಲ್ಕು ಮಾಡಿದ್ದೀನಿ, ಆಯಿತು. ಇವಾಗ ಮೊಟ್ಟೆ ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ ನಮ್ಮ ಮಾವ ಅವ್ರಿಗೆ. ಹಾಗೆ ಇದು ಅಂದರೆ ಟೂ ಡೇಸ್ ಕಂಟಿನ್ಯೂಲ್ ಆಗಿರುತ್ತೆ. ಟೂ ಡೇಸು ಸ್ವಲ್ಪ ಇಷ್ಟು ಸ್ವಲ್ಪ ಈ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ ವಿಡಿಯೋನ. ಬೆಳಗ್ಗೆನೆ ಫುಲ್ ತುಂಬ ಚಳಿ ಇತ್ತಲ್ಲ, ನಮ್ಮ ಮನೆಯವರು ನೀರು ಕಾಯಿಸ್ತಾ ಇದ್ರು. ಅಂದರೆ ಕೋಳಿ ಅಂದರೆ ಆರ್ಡ್ರ್ ಬಂದಿತ್ತು ಚಿಕನು, ಹಾಗಾಗಿ ಅವ್ರು ಬೇಗ ಆರ್ಡ್ರ್ ಬಂದಿತ್ತಲ್ಲ, ಹಾಗಾಗಿ ಅವ್ರು ಬೇಗ ಹಾಕಿದ್ರು. ನಾನು ಸ್ವಲ್ಪ ಬಂದು ಹಂಗೆ ಚಳಿ ಇತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಬೆಂಕಿನ ಕಾಯಿಸ್ತಾ ಇದ್ದೆ. ಊರ ಕಡೆ ತುಂಬ ಈ ಥರ ಅಂದರೆ ಈ ಥರ ಬೆಂಕಿ ಹಾಕ್ಬಿಟ್ಟು ತುಂಬ ಜನ ಕಾಯಿಸ್ಕೊತಾ ಇರ್ತಾರೆ, ಚಳಿ ಇರುತ್ತಲ್ಲ ಹಾಗಾಗಿ. ನಾನು ಕೂಡ ಸ್ವಲ್ಪ ಬೆಂಕಿ ಹತ್ರನೇ ಕುತ್ಕೊಂಡು ಇದು ಮಾಡಿಕೊಂಡು ಚಳಿ ಎಲ್ಲ ಕಾದ್ಮೇಲೆ ಹೋಗಿ ಅಡುಗೆ ಮಾಡೋಣ ಅಂದ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಬೆಳಗ್ಗೆ ಅಂತೂ ತುಂಬಾನೇ ಚಳಿ ಇರುತ್ತೆ, ಎದ್ದೊಳಕ್ಕಾಗಲ್ಲ ಅಷ್ಟು ಚಳಿ ಇರುತ್ತೆ. ಆರು ಗಂಟೆ ಏಳು ಗಂಟೆ ಆದರೂ ಅಷ್ಟೇ ಚಳಿ ಇರುತ್ತೆ. ಅಂದರೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಅಷ್ಟು ಚಳಿ ಇರುತ್ತೆ. ಇನ್ನು ಹನ್ನೊಂದು ಗಂಟೆ ಅಷ್ಟರಲ್ಲಿ ಬಿಸಿಲು ಬರೋ ಥರ ಇದಾಗುತ್ತೆ. ನೋಡಿ ಚಳಿ ಎಲ್ಲ ಕಾಯ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್.